ಯಾವತ್ತು ಲವ್ ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ಯಾವತ್ತು ಪರಸ್ಪರ ಅವ್ರು ಹೊಂದಾಣಿಕೆ ಇದ್ರೆ ಮಾತ್ರ ಲವ್ ಅನ್ನಂತ ಬೆಳೀತತೆ. ಆ ಬೆಳೆದಂತ ಟೈಮಲ್ಲಿ ನಾನು ಕೇಳ್ತೀನಿ, ಇವತ್ತು ನಮ್ ಗೌಸಿದ್ದವರು ಇವತ್ತು ಪ್ರೀತಿ ಮಾಡಿದನ, ಒಬ್ಬ ಹಿಂದೂ ಆಗಿ ಮುಸಲ್ಮಾನ ಹೆಣ್ಮಕ್ಳನ್ನ ಪ್ರೀತಿ ಮಾಡಿ ತಪ್ಪ? ಅವ್ರು ಆರು ತಿಂಗಳ ಕಾಲ ಹೋಗಿದ್ರು, ಕಾರ್ಯಕರ್ತ ಏನೋ ಲವ್ ಮಾಡಿರ್ಬೋದು. ಮಾಡಿದಂತ ಟೈಮಲ್ಲಿ ಆ ಹುಡುಗಿನ ಆ ಹುಡುಗನ ಯಾರು ಹೈವೇ ಕರ್ಸ್ಕೊಂಡಿದ್ದಂತ ವ್ಯಕ್ತಿಗಳು ಯಾರು? ಇವತ್ತ ಹೈವೇಗೆ ಗಾಡಿಯಲ್ಲಿ ಒಬ್ಬನೇ ಬರ್ ಬರ್ಬೇಕಾದ್ರಿಗಿನ ಎಲ್ಲ ಒಂದು ಕಡೆ ಆ ಹುಡುಗಿದ ಕೈವಾಡ ಕೂಡ ಇರ್ಬೇಕಲ್ಲ. ಆ ಹುಡುಗಿ ಕೈವಾಡ ಜೊತೆಲಿ ಕಾಣಲಾರ್ದಂತ ಕೈಗಳು ಸಾಧಿಕ ಜೊತೆಲಿ ಯಾರ್ದೊಬ್ಬರು ರಾಜಕಾರಣಿಗಳು ಯಾರೊಬ್ರು ಇಷ್ಟು ಇಷ್ಟು ವಿರಾವೇಶದಿಂದ ಮರ್ಡರ್ ಮಾಡ್ತಾನ ಮಧ್ಯಭಾಗದಲ್ಲಿ ತಂದು ಅಲ್ಲೇ ಹೈವೇದಲ್ಲಿ ಹೊಡೆದಾಕ್ಬೇಕಾಯ್ತು. ಆದ್ರೆ ಇಲ್ಲಿ ಬಂದು ಮಧ್ಯಭಾಗದಲ್ಲಿ ಹೊಡಿತಾರಂದ್ರೆ ಅವನು ದುರಂಕಾರ. ಭಾನುವಾರ ಏಳುವರೆಗೆ ಮಧ್ಯಭಾಗದಲ್ಲಿ ಕೊಪ್ಪಳಿನ ಮಹಾನಗರ ಮಧ್ಯಭಾಗದಲ್ಲಿ ಗವಿಸಿದ್ದಪ್ಪ ನಾಯಕರು ಒಬ್ಬ ಇಪ್ಪತ್ತಾರು ವರ್ಷದ ಯುವಕ, ಆ ಯುವಕ ಆ ಕುಟುಂಬವನ್ನು ಜೋಪಾನ ಮಾಡಬೇಕು, ಜೊತೆಲಿ ಮನೆಯಲ್ಲಿದ್ದಂತ ತಂಗಿ ತಂಗಿಯಂದ್ರನ್ನ ಲಗ್ನ ಮಾಡಬೇಕು, ಆ ಮನೆಯನ್ನು ಪೋಷಿಸಬೇಕಾದ್ರೆಗಿನ ಒಬ್ಬ ಮಗ ಮನೆಗೆ ಆಧಾರ ಸ್ತಂಭ ಇದ್ದಂತೆ. ಇವತ್ತು ಗವಿಸಿದ್ದಪ್ಪ ನಾಯಕರನ್ನ ಸಾದಿಕನಂತ ಯುವಕ ಮಧ್ಯಭಾಗದಲ್ಲಿ ಬಂದು ರುಂಡವನ್ನು ಕತ್ತರಿಸುವಂತ ಕೆಲಸ, ಮರ್ಡರ್ ಮಾಡುವಂತ ಕೆಲಸ ಸಾದಿಕ್ ಅವರು ಮಾಡ್ತಾರೆ. ಇವತ್ತು ಸಾದಿಕ್ ಅವರು ಇಷ್ಟು ಧೈರ್ಯದಿಂದ ಏನ್ ಗೌಸಿದ್ದಪ್ಪರ್ನ ಏನ್ ಮರ್ಡರ್ ಮಾಡಿದಾರೋ, ಯಾವ ಧೈರ್ಯದ ಮೇಲೆ ಮಾಡಿದಾನ ನೋಡ್ರಿ. ಇವತ್ತು ಗೌಸಿದ್ದಪ್ಪರ್ನ ಭಾವಚಿತ್ರವನ್ನು ನೋಡ್ರಿ. ಗೌಸಿದ್ದಪ್ಪರ್ನ ಮರ್ಡರ್ ಮಾಡ್ಬೇಕಂದ್ರೆ ಸಾದಿಕರ ಕೈಲಿಗೆ ಆಗುತ್ತೇನು? ಒಬ್ಬರ ಕೈಲಿ ಆಗಲ್ಲ. ಬಹುಶಃ ಇವರೆಲ್ಲರೂ ಕೂಡ ಒಂದು ಹತ್ತು ಹದಿನೈದು ಮಂದಿ ಸೇರಿ ಗೌಸಿದ್ದಪ್ಪರ್ನ ಮಧ್ಯಭಾಗದಲ್ಲಿ ಮರ್ಡರ್ ಮಾಡುವಂತ ಕೆಲಸ ಮಾಡಿದಾರ. ಇವತ್ತು ಅವ್ರ ಜೊತೆಲಿ ಸಾಕಷ್ಟು ಮಂದಿ ಇದ್ರೆ ಕೂಡ ಈ ಕೊಪ್ಪಳಿನ ವರಿಷ್ಠ ಅಧಿಕಾರಿಗಳು ಗಂಟೆಗೊಂದು ಮಾತು. ಇವತ್ತು ಒಬ್ಬರಿದಾರ ಅಂತ ಹೇಳ್ತಾರ, ಗೌಸಿದ್ದಪ್ಪರು ಸತ್ತಂತ ಟೈಮಲ್ಲಿ ಆ ಭಾನುವಾರ ತೀರ್ಕೊಂಡು ಹೋಗ್ತಾರ, ರಾತ್ರಿ ರಾತ್ರಿ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರ, ಮತ್ತೆ ಮರುದಿನ ಇವತ್ತು ಆ ದಹನ ಸಂಸ್ಕಾರವನ್ನು ಮಾಡ್ತಾರ. ಅಷ್ಟು ಅರಾತೂರಿಯಲ್ಲಿ ಮಾಡಬೇಕಾದಂತ ಪರಿಸ್ಥಿತಿ ಏನು ಬಂತು ನಿಮಗೆ? ನಾನು ಈ ಗೌಸಿದ್ದಪ್ಪರ್ನ ಕೊಲೆ ಜೊತೆ ಕೊಲೆ ಮಾಡಿದಂತ ಸಾದಿಕ ಜೊತೆಲಿ ಕಾಣದ ಕೈವಾಡಿಗಳು ಯಾರಿದಾರ ಅವ್ರು ಹೊರಗಡೆ ಬರಬೇಕು. ಇದು ಪೊಲೀಸರು ಕುಮ್ಮಕ್ಕಿದೆನಾ, ರಾಜಕಾರಣಿಗಳು ಕುಮ್ಮಕ್ಕಿದೆನಾ? ಇಲ್ಲಿದ್ರಿಗಿನ ಆ ಸಾದಿಕ್ ಜೊತೆಲಿ ಆ ಪಿ ಎಫ್ ಐ ಏನು ಸಂಘಟನೆಗಳ ಕೈವಾಡ ಇದೆನಾ? ಆದ್ರೆ ಹಿಂದೂ ಪರ ಕಾರ್ಯಕರ್ತರಿಗೆ ಹಿಂದೂ ಪರ ಸಂಘಟನೆಗಳು ಮಾಡ್ತಾರಂತ ಯಾವೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ಇದೇ ರೀತಿಯಲ್ಲಿ ಕೊಲೆಗಳಾಗ್ತಿದ್ರಿಗಿನ ಸರ್ಕಾರ ಏನ್ ಮಾಡ್ತದೆ? ಕಟ್ಟಕ್ಕಾಯ್ತದೇನಾ? ಸರ್ಕಾರ ಏನು ನಿದ್ದೆ ಮಾಡ್ತಾ ಇದ್ದೀರಾ? ಈ ಸರ್ಕಾರ ಅನ್ನಂತದ್ದು ಪಿ ಎಫ್ ಐ ನ ಸಂಘಟನೆಗಳಾಗಿರ್ಬೋದು, ಈ ಸಾದಿಕ್ ಅನ್ನಂತವ್ರು ಪಿ ಎಫ್ ಐ ಸಂಘಟನೆಗಳಲ್ಲಿ ಬಹಳ ಸಕ್ರಿಯವಾಗಿ ಅವ್ರದಲ್ಲಿ ಜೋಡಿಸ್ಕೊಂಡಿದ್ದಾನ. ಅವನು ರೀಲ್ಸ್ ಮಾಡಂತ ಟೈಮಲ್ಲಿ ಅಲ್ಲಿಗೆ ಯಾರೋ ಒಬ್ರು ಏನೋ ಮಾಡ್ತಾ ಇದಂದ್ರೆ, ನಾವ್ ಯಾವ್ದನ್ನ ಪಾರ್ಟಿಯವರು ಧರಣಿ ಮಾಡ್ತೀವಿ ಅಂದ್ರೆ ಅವರು ಪ್ರಿಕಾಷನರಿ ಮೇಜರ್ಸ್ ಅಲ್ಲಿ ಅವನ್ನ ಅರೆಸ್ಟ್ ಮಾಡ್ತಾರ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತಾರ, ಪೊಲೀಸರು ಗುಂಪುಗಳಿದ್ರೆ ಚದುರಿಸ್ತಾರ, ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರ. ಯಾಕಂದ್ರೆ ಮುಂಜಾಗ್ರತಾ ಕ್ರಮಗಳ ಸಲುವಾಗಿ ಏನು ಘಟನೆಗಳಾಗಬಾರದು. ನಿಮ್ಮ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಇವತ್ತು ನಮ್ಮ ಗೌಸಿದ್ದವರು ಹತ್ಯೆ ಆಗಿದ್ದಾರ. ನಿಮಗೆ ಏನನ್ನಾಗ್ಲಿ ಈ ಸಂವಿಧಾನದ ಮೇಲೆ ಗೌರವ ಇದ್ರೆ, ಈ ಪ್ರಜಾಪ್ರಭುತ್ವ ಮೇಲೆ ಗೌರವ ಇದ್ರೆಗಿನ ದಯವಿಟ್ಟು ತಾವು ಗೌಸಿದ್ದಪ್ಪರನ್ನ ಕೊಲೆ ಮಾಡಿದಂತ ಹಿಂದಿನ ಕೈವಾಡ ಕಾಣಲಾದಂತ ಕೈವಾಡಗಳು ಯಾರಿದಾರೋ, ಯಾರು ದೊಡ್ಡ ನಾಯಕರು ಅವ್ರನ್ನ ಹುಡುಕಿ ಕೊಡ್ರಿ ಫಸ್ಟ್. ಸಮಾಜ ಮುಖಂಡರು ಯಾವುದೇ ತೀರ್ಮಾನ ತಗೊಂಡ್ರೆ ಕೂಡ ಇವತ್ತು ಸಮಾಜದ ಮುಖಂಡರ ಜೊತೆಲಿ ಅನ್ಯ ಜಾತಿಯ ಮುಖಂಡರು, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಏನೇ ತೀರ್ಮಾನ ತಗೊಂಡ್ರೆ ಕೂಡ ನನ್ನ ಜೀವ ಹೋದ್ರೆ ಕೂಡ ಪರವಾಗಿಲ್ಲ, ನಾನು ಈ ಹೋರಾಟದಲ್ಲಿ ಹಿಂದೆ ಸರಿಯಲ್ಲ. ನಮ್ಮ ಗೌಸಿದ್ದಪ್ಪರಿಗೆ ನ್ಯಾಯ ಸಿಗಬೇಕು, ಈ ಕೊಲೆ ಮಾಡಿದಂತರಿಗೆ ಅವರಿಗೆ ಮರಣ ದಂಡನೆ ಸಿಗಬೇಕನ್ನಂತ ಹೋರಾಟವನ್ನು ಮಾಡ್ತೀನಿ.
ನನ್ನ ಮಗನ ಕಿರಿಕಿರಿ ಕೊಟ್ಟಿದ್ರ, ಅವ್ರು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಹೋಗಿ? ಅದನ್ನ ಎದ್ಬಾರ ನಾ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಫೋನ್ ಮುಖಾಂತರ ಏನಿದೆ ಅದು ತಮ್ಮ ತಲೆ ಇಟ್ಕೊಂಡ್ರಲ್ಲ, ನನ್ನ ಮಗನ ಫೋನ್ ಎರಡು ಅವ್ರ ಕಡೆ ಇದ್ದವು, ಅದೆಲ್ಲ ತೆಗಿಲಿ ಅವರು, ಆಳವಾಗಿ ಇಳಿಲಿ, ತನಿಖೆ ಮಾಡಲಿ. ತನಿಖೆ ಮಾಡಿದ್ರೆ ತನಿಖೆ ಮಾಡ್ಲಾರ್ದ ಯಾಕೆ ತಿಳಿಸಿದ್ರು ಅವರು? ಏನು ಪ್ರೂಫ್ ಕೊಟ್ಟಾರ ನಿಮ್ಮ ಮಾಧ್ಯಮದವ್ರು? ಏನಾರು ಪ್ರೂಫ್ ಕೊಟ್ರ? ನಾನು ನಾನು ಕಂಪ್ಲೇಂಟ್ ಕೇಸ್ ಮಾಡಿದ ಏನು ಪ್ರೂಫ್ ಕೊಟ್ರ ನನ್ನ ಕೈಯಾಗ ಅವರು? ಏಕ್ದಮ್ ನಿನ್ನ ಮಗ ಟಾರ್ಚರ್ ಕೊಡ್ತಿದ್ದ ಅಂತಂದಿದ್ರೆ ನಾವು ಕಂಪ್ಲೇಂಟ್ ಕೊಡುವಾಗ ಹೇಳ್ಬೋದಿತ್ತಲ್ಲ, ಹಿಂಗಾಗೈತಪ್ಪ ಅಂತ ತಿಳಿಸ್ಬೋದಿತ್ತು. ತಿಳಿಸಿಲ್ಲ ಅವರು.
ಆಮೇಲೆ ಇಬ್ರು ಪರಸ್ಪರ ಒಪ್ಪಿ ಎಷ್ಟು ತಿಂಗಳು ಹೋಗಿದ್ರು ಸರ್ ಹೊರಗಡೆ ಅವರು?
ಹೊರಗಡೆ ಹೋಗಿಲ್ಲ ಸರ್, ಹೋಗಿಲ್ರಿ, ಹೊರಗಡೆ ಹೋಗಿಲ್ಲ.
ಅಲ್ಲ, ಅವಾಗ ಅಂದ್ರೆ ರಾಜಿ ಮಾಡೋ ಮುಂಚೆ.
ರಾಜಿ ಮಾಡಿ ಮತ್ತೆ ಅವತ್ತೇ ಸರ್, ಅವತ್ತೇ ಸುಮ್ಮನೆ ಬಂದಿರ್ತಾರೆ ಸರ್, ಜೊತೆಗೆ ಹಿಂಗೆ ಬಂದಾಗ ಅದು ರಾಜಿ ಮಾಡಿಸಿದ್ದು.
ಅವತ್ತೇ ಕರ್ಕೊಂಬಂದಿರ.
ಅವ್ರೇನು ಓಡೋಗಿಲ್ಲ
ಈಗ ಒಂದ್ ಕಡೆ ಇದು ರಾಜಕಾರಣ ಅನ್ಸಕತ್ತ ಒಟ್ಟಾರೆ ಪ್ರಕರಣ.
ನೋಡಿ ಸರ್. ನಮ್ಮ ಎಲ್ಲಾ ರಾಜಕೀಯ ನಮ್ಮ ಸಮಾಜದವ್ರು ಇದ್ದಾರ, ಬರ್ತಾರ ಹೋಗ್ತಾರ, ಅದಕ್ಕೆ ನನ್ನ ತಪ್ಪಿಲ್ಲ. ಮಾತಾಡಿ ಅವ್ರ ಅಭಿಪ್ರಾಯ ಹೇಳ್ಕೊಂತಾರ, ನನ್ನ ಅಭಿಪ್ರಾಯ ನಾ ಹೇಳ್ತೀನಿ
ಅಲ್ಲ, ಈಗ ಲಾಸ್ಟಿಗೆ ಕೊಲೆ ಆಗ ಮುಂಚೆ ಅವ ನಿಮ್ಮ ಹುಡುಗ ಫೋನ್ ಮಾಡಿತ್ತು, ಫೋನ್ ಮಾಡಿ ಕರ್ಸ್ಕೊಂಡು ಹೊಡಿತಾರೆ ಅಂತ ಹೇಳಿ.
ಸರ್. ರೀಪ್ಲಾನ್ ಮಾಡಿ ಹೊಡೆದಾರ, ನೂರ್ ಮೂರು ಸತ್ಯ ಇದು.
ಹ್ಮ್.
ಎಸ್ ಬಿ ಅವ್ರು ಆಳವಾಗಿ ಇಳಿಲಿ, ಏನ್ ತನಿಖೆ ಅನ್ನೋದು ಗೊತ್ತಾಗತ್ತಿ. ನಾಲ್ಕು ಜನ ಆದವರು, ಎಂಟು ಜನ ಆದವರು, ಅದರಿಂದ ನೂರು ಜನ ಇದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕನ್ನೋದು ನನ್ನ ಕೇಳ್ಕೊಂತ.
ಅಲ್ಲ, ನೀವೊಂದು ಆಗ್ರಹ ಮಾಡಿದ್ರೆ ಸರ್ ಒಂದ್ಸತಿ
ತನಿಖೆ ಮಾಡ್ಬೇಕು ಸರ್, ಮಾಡಿದ್ರೆ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಹೋಗಿ.
ಓಕೆ.
ಯಾರು ಯಾರನ್ನ ಯಾರು ತನಿಖೆ ಮಾಡಬೇಕು?
ಪೊಲೀಸ್.
ಎಸ್ ಬಿ ಅವರು ಆ ಹುಡುಗಿ ವಿಚಾರಣೆ ಮಾಡ್ಬೇಕ್ರಿ, ಕರೆಸಿ.
ಅಲ್ಲ, ಯಾರನ್ನ ವಿಚಾರಣೆ ಮಾಡಬೇಕು?
ವಿಚಾರಣೆ ಮಾಡಲಿಲ್ಲ ಅಂದ್ರೆ ಮತ್ತೆ ಆಕೆ ಎಲ್ಲ ಮಾಡಿದ್ದು. ಫೋನ್ ಲಿಸ್ಟ್ ತೆಗೀರಿ, ಗೊತ್ತಾಕತಿ.
ಸಂಪರ್ಕ ಇದ್ರ ಅವ್ರ ಅಂತ ಕಾಂಟ್ಯಾಕ್ಟ್ ಅಂದ್ರೆ ಇದ್ರ.
ಸಂಪ ಕಾಂಟ್ಯಾಕ್ಟ್ ಇತ್ತು ಸರ್, ದೂರ ಮಾಡ್ಯಾರಂದ್ರು ಒಳಗಿಂದ ಫೋನ್ ಒಳಗೆ ಕಾಂಟ್ಯಾಕ್ಟ್ ಐತೆ ಐತೆ ಅದು.
ಜಾತಿ ಕಾರಣಕ್ಕಾಗಿ ಇಲ್ಲಿ ಎಷ್ಟೋ ಪ್ರಕರಣಗಳು ನಡ್ಕೊಂಡು ಹೋಗಿದ್ದಾವೆ. ಹಾ ಸ್ವತಃ ಸ್ವತಃ ಕುಟುಂಬದ ತನ್ನ ಮಗಳನ್ನ ಕೊಲ್ಲುವಂಥದ್ದು ಕೂಡ ಇಲ್ಲಿ ಇರುವಂಥದ್ದು. ಈ ಪ್ರಕರಣದೊಳಗಡೆ ಪ್ರೀತಿ ಟ್ರಿಯಾಂಗಲ್ ಇತ್ತು ಅನ್ನುವಂಥದ್ದು ಕೂಡ ನಮಗೆ ಮಾಹಿತಿ ಇದೆ. ಸೊ ಆ ಕಾರಣಕ್ಕಾಗಿ ಈ ವೈಯಕ್ತಿಕ ಸಂಬಂಧದ ಕಾರಣಗಳಿಗಾಗಿ ನಡೆದಿರುವಂತ ಕೊಲೆ ಇದು. ಆದ್ರೆ ಇದನ್ನ ಇವತ್ತು ಆ ರಾಜಕಾರಣಗೊಳಿಸ್ತಕ್ಕಂಥ, ಧಾರ್ಮಿಕಗೊಳಿಸ್ತಕ್ಕಂಥ, ಧರ್ಮದ ಆ ವಿಷಬೀಜವನ್ನು ಬಿತ್ತತಕ್ಕಂಥ ಕೆಲಸಗಳು ನಡೀತಾ ಇದ್ದಾವೆ. ಅದು ಆಗ್ಬಾರ್ದು ಅನ್ನುವಂಥದ್ದು ನಮಗೆ ಅಷ್ಟೇ ಆಯ್ತು. ಆದ್ರೆ ಈ ಪ್ರಕರಣದೊಳಗಡೆ ಯಾರು ಆರೋಪಿತರಾಗಿದ್ದಾರೋ ಅವರೆಲ್ಲರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಶೀಘ್ರವಂತ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ಪ್ರಕರಣದ ಸಂಪೂರ್ಣ ವಿಚಾರ ತನಿಖೆ ಮಾಡಿ ವಿಚಾರಣೆ ಮಾಡಿ ಸಂಬಂಧಪಟ್ಟಂತ ಅವರಿಗೆ ಶಿಕ್ಷೆ ಆಗ್ಬೇಕು. ಆ ಹುಡುಗಿ ಏನಾದ್ರೂ ಕೂಡ ಈ ಕೊಲೆಗೆ ಪ್ರಚೋದನೆ ಕೊಟ್ಟಿದ್ರೆ ಆಕೆಯನ್ನು ಕೂಡ ಅಪರಾಧಿ ಲಿಸ್ಟ್ ಒಳಗಡೆ ಸೇರಿಸಿ ಆಕೆ ಕೂಡ ಶಿಕ್ಷೆಯನ್ನು ಈ ಒಂದು ದಿನದೊಳಗಡೆ ಆ ಎಸ್ ಪಿ ಅವರು ಏನಾದರೂ ತನಿಖೆ ಮಾಡಿದಂಥ ಲಿಸ್ಟ್ ಏನಾದರೂ ಅವ್ರ ಕಡೆ ಇದೆಯಾ? ಅವ್ರು ಏನು ಅವರು ಇದು ತೊಂದರೆ ಕೊಡ್ತಾರೆ ಅಂತ ಹೇಳೋದಕ್ಕೆ ಏನಾದರೂ ವಿಚಾರಣೆ ಮಾಡಿದ್ರ? ಅಥವಾ ಅವ್ರ ಫೋನ್ ಕಾಲ್ ಲಿಸ್ಟ್ ಏನಾದ್ರು ತೊಗೊಂಡ್ರ? ಆ ಹುಡುಗಿದು, ಆ ಹುಡುಗಂದು, ಆ ಇನ್ನೊಬ್ಬ ಸಾಧಿಕಂದು ಅವನದೇನಾದ್ರು ಫೋನ್ ಕಾಲ್ ತೊಗೊಂಡು ಅದರೊಳಗಡೆ ಏನಾದರೂ ದಾಖಲಾತಿಗಳು ಇವರಗಡೆ ಇದ್ದಾರೆ? ಮೇಲ್ನೋಟಕ್ಕೆ ಎಸ್ ಪಿ ಅವ್ರು ಹೇಳ್ತಕ್ಕಂಥದ್ದು ಸುಳ್ಳು ಮಾಹಿತಿ. ಅದು ಅವರು ನಿಜವಾದಂಥ ತನಿಖೆ ಮಾಡಿ ಯಾರು ಇದರಲ್ಲಿ ಆರೋಪಿತರಾಗಿದ್ದಾರೆ ಅವರು ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು, ಒಂದು ವಕಾಲತ್ತು ನಡೆಸ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತ ನಾವು ಹೇಳ್ತೀವಿ.